Hi friends, welcome to GanitaKali YouTube channel. ಸ್ನೇಹಿತರೆ, ಇಲ್ಲಿ ನೋಡಿ ಏನಿದೆ question: solve the system of equations by matrix method. Okay, ಇಲ್ಲಿ ಮೂರು ಈಕ್ವೇಶನ್ಸ್ ಕೊಟ್ಟಿದ್ದಾನೆ. ಸೊ ಈಕ್ವೇಶನ್ಸ್ ನ ಸಾಲ್ವ್ ಮಾಡ್ಕೊಂಡ್ಬಿಟ್ಟು ಎಕ್ಸ್, ವೈ ಮತ್ತೆ ಝೆಡ್ ವ್ಯಾಲ್ಯೂಸ್ ಫೈಂಡ್ ಔಟ್ ಮಾಡಬೇಕು, ಓಕೆನಾ? ಸೊ ಈ ಕ್ವಶನ್ ಕಂಪಲ್ಸರಿ ನಮಗೆ 5 ಮಾರ್ಕ್ಸ್ ಕೇಳ್ತಾನೆ. ಓಕೆ, ಸೊ PUC ನಲ್ಲಿ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಕಂಪಲ್ಸರಿ ಒಂದು question solve the system of equations by matrix method ಅಂತ ಇರುತ್ತೆ, ಓಕೆನಾ? ಫಾರ್ 5 ಮಾರ್ಕ್ಸ್. ಸೊ ಇದನ್ನು ಸಾಲ್ವ್ ಮಾಡೋದು ಹೆಂಗೆ ಅಂತ ನೋಡೋಣ. ಓಕೆ, ಫಸ್ಟ್ ಇಲ್ಲಿ ಕೋಎಫಿಷಿಯಂಟ್ ಮ್ಯಾಟ್ರಿಕ್ಸ್ ಬರ್ಕೋಬೇಕು. ಅದನ್ನ ಕ್ಯಾಪಿಟಲ್ ಎ ಅಂತ ಕನ್ಸಿಡರ್ ಮಾಡ್ತೀನಿ. ಇಲ್ಲಿ X coefficient, Y coefficient, Z coefficient ಮೂರು ಈಕ್ವೇಶನ್ ಅಲ್ಲಿ ಏನಿದೆ ನೋಡೋಣ. ಫಸ್ಟ್ ಈಕ್ವೇಶನ್ ಅಲ್ಲಿ 1 1 1, ಹೌದಾ? ಸೊ ಅದನ್ನ ಫಸ್ಟ್ ರೋ ಎಲಿಮೆಂಟ್ಸ್ ಅಂತೇಳಿ ಕನ್ಸಿಡರ್ ಮಾಡೋಣ. ಸೆಕೆಂಡ್ ಈಕ್ವೇಶನ್ ಅಲ್ಲಿ ನೋಡಿ ಎಕ್ಸ್ ಟರ್ಮ್ ಇಲ್ಲ. ಸೊ ಎಕ್ಸ್ ಟರ್ಮ್ ಇಲ್ಲ ಅಂದ್ರೆ ಎಕ್ಸ್ ಕೋಎಫಿಷಿಯಂಟ್ 0 ಆಗಿದೆ ಅಂತ ಅರ್ಥ. ಸೊ ವೈ ಕೋಎಫಿಷಿಯಂಟ್ 1 ಅಂತ ತಗೊಳ್ಳೋಣ, Z coefficient 3. Okay, so next third equation ನೋಡೋದಾದ್ರೆ ಎಕ್ಸ್ ಕೋಎಫಿಷಿಯಂಟ್ 1 ಇದೆ. ಸೊ 1, ವೈ ಕೋಎಫಿಷಿಯಂಟ್ ಏನಿದೆ? -2 ಇದೆ. ನೆಕ್ಸ್ಟ್ ಝೆಡ್ ಕೋಎಫಿಷಿಯಂಟ್ 1 ಇದೆ. Okay, so this is coefficient matrix A. Next unknown matrix ಬರೆಯೋಣ. ಅನ್ನೋನ್ ಎಲಿಮೆಂಟ್ಸ್ ಏನೇನಿದಾವೆ? ಎಕ್ಸ್, ವೈ ಮತ್ತೆ ಝೆಡ್ ಇದಾವೆ. Okay, so next matrix B ಬರೆಯೋಣ. ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಇರ್ತಕ್ಕಂಥ ವ್ಯಾಲ್ಯೂಸ್ ಕನ್ಸಿಡರ್ ಮಾಡೋಣ. ಸೊ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ಏನೇನಿದೆ? 6, 11 ಮತ್ತೆ 0 ಇದೆ. So 6, 11, 0. Okay, so ಈಗ ಫಸ್ಟ್ ಈ ಸಿಸ್ಟಮ್ ಆಫ್ ಇಕ್ವೇಶನ್ ನ ಸಾಲ್ವ್ ಮಾಡ್ಬೇಕಂದ್ರೆ ಇದ್ರ ಸೊಲ್ಯೂಷನ್ ಹೆಂಗ್ ಬರಿತೀವಪ್ಪ ಅಂದ್ರೆ A X is equal to B ಅಂತ ಬರಿತೀವಿ. ಓಕೆ, ನಮ್ಗೇನ್ ಬೇಕು? ಅನ್ನೋನ್ ಮ್ಯಾಟ್ರಿಕ್ಸ್ ಎಕ್ಸ್ ಬೇಕು. ಸೊ ಅದಕ್ಕೋಸ್ಕರ ಎ ಇನ್ವರ್ಸ್ ನ ಎರಡು ಕಡೆ ಮಲ್ಟಿಪ್ಲೈ ಮಾಡಿದ್ರೆ ಇಲ್ಲಿ A inverse into A into X is equal to A inverse into B ಆಗುತ್ತೆ. So A into A inverse I ಆಗ್ಬಿಡುತ್ತೆ. I into X ಅಂದ್ರೆ ಎಕ್ಸ್ ಮ್ಯಾಟ್ರಿಕ್ಸ್ ಬರುತ್ತೆ. ಸೊ ಹಂಗಂದ್ರೆ ಏನ್ ಬರಿಬೋದು ನಾವು? X is equal to A inverse into B ಅಂತ ಬರೀಬೋದು. ಸೊ ಇದನ್ನ ಏನಂತ ಕರೆಯೋಣ? ಇಕ್ವೇಶನ್ 1 ಅಂತ ಕರೆಯೋಣ. ಸೊ ಫಸ್ಟ್ ನಾವೇನೀಗ ಎ ಇನ್ವರ್ಸ್ ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ಎ ಇನ್ವರ್ಸ್ ಅಂದ್ರೆ ಏನು? A inverse is equal to 1 divided by determinant of A into adjoint of A. ಓಕೆನಾ? ಸೊ ಹಂಗಂದ್ರೆ ಈಗ determinant of sorry A inverse find out ಮಾಡ್ಕೋಬೇಕಂದ್ರೆ ಏನೇನ್ ಬೇಕೀಗ? ಡಿಟರ್ಮಿನೆಂಟ್ ಆಫ್ ಎ ಬೇಕು ಮತ್ತೆ ಅಡ್ಜಾಯಿಂಟ್ ಎ ಬೇಕು. So first determinant of A find out ಮಾಡ್ಕೊಳ್ಳೋಣ. Okay, so determinant of A ಹೆಂಗ್ ಬರಿತೀವಿ? Determinant of A is equal to, ನೋಡಿ ಫಸ್ಟ್ ಎಲಿಮೆಂಟ್ ಏನಿದೆ? 1 ಇದೆ. So 1 into delete first row and first column. So ಹಂಗಂದ್ರೆ ಏನಾಗುತ್ತೆ? 1 1 ಝ 1, next minus minus 2 into 3 ಅಂದ್ರೆ minus 6. So minus of minus 6 ಏನಾಗುತ್ತೆ? ಪ್ಲಸ್ 6 ಆಗುತ್ತೆ. ಓಕೆ, ಆಲ್ಟರ್ನೇಟಿವ್ ಪಾಸಿಟಿವ್ ನೆಗೆಟಿವ್ ತಗೋಬೇಕು. ಇದು ಪ್ಲಸ್ ತಗೊಂಡಿದ್ದೀನಿ. ಸೊ ಸೆಕೆಂಡ್ ಎಲಿಮೆಂಟ್ ಮೈನಸ್ ತಗೊಂತೀನಿ. ಮೈನಸ್ ಏನಿದೆ? ಸೆಕೆಂಡ್ ಎಲಿಮೆಂಟ್ 1 ಇದೆ. ಓಕೆ, ಸೊ 1 ಇಂಟು ನಾವು delete first row and second column element. So ಹಂಗಂದ್ರೆ 0 ಇಂಟು 1 ಅಂದ್ರೆ 0 ಆಯ್ತು, ಮೈನಸ್ 3 ಇಂಟು 1 ಅಂದ್ರೆ 3 ಆಯ್ತು. Okay, so 0 minus 3. Okay, 0 minus 3.
Okay, so next third element ಏನ್ ತಗೊಳ್ಳೋಣ? 1 ಮಿನಿಟ್, ಈ 3 ಬರೆಯೋಣ. 0 -3. ಸೊ ಥರ್ಡ್ ಎಲಿಮೆಂಟ್ ಏನಿದೆ ನೋಡಿ, ಇಲ್ಲಿ 1 ಇದೆ. ಸೊ ಪ್ಲಸ್ 1 ತಗೊಳ್ಳೋಣ, into delete first row and third column. So ಅವಾಗ ಏನಾಗುತ್ತೆ? 0 ಇಂಟು -2 ಅಂದ್ರೆ 0, ಮೈನಸ್ 1 ಇಂಟು 1 ಅಂದ್ರೆ 1 ಆಯ್ತು. ಸೊ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ನೋಡಿ, 1 ಪ್ಲಸ್ 6 ಅಂದ್ರೆ 7, 7 ಇಂಟು 1 ಅಂದ್ರೆ ಏನಾಯ್ತು? 7 ಆಯ್ತು. ನೆಕ್ಸ್ಟ್ 0 ಮೈನಸ್ 3 ಅಂದ್ರೆ -3, ಮೈನಸ್ ಆಫ್ -3 ಅಂದ್ರೆ ಪ್ಲಸ್ 3 ಆಗ್ತೈತಿ. ಓಕೆ, ನೆಕ್ಸ್ಟ್ 0 ಮೈನಸ್ 1 ಅಂದ್ರೆ -1. ಸೊ 1 ಇಂಟು -1 ಅಂದ್ರೆ -1 ಆಯ್ತು. 7 ಪ್ಲಸ್ 3 ಅಂದ್ರೆ 10. ಸೊ 10 ಮೈನಸ್ 1 ಅಂದ್ರೆ 9 ಆಯ್ತು. ಓಕೆ, ಸೊ ಹಂಗಂದ್ರೆ ಡಿಟರ್ಮಿನೆಂಟ್ ಆಫ್ ಎ ವ್ಯಾಲ್ಯೂ ಏನ್ ಬಂತು ನಮಗೆ? 9 ಬಂತು. ಓಕೆ, ಸೊ ನೆಕ್ಸ್ಟ್ ಏನ್ ಫೈಂಡ್ ಔಟ್ ಮಾಡ್ಕೋಬೇಕು? Adjoint of A find out ಮಾಡ್ಕೋಬೇಕು, ಹೌದಾ? ಸೊ ಅಡ್ಜಾಯಿಂಟ್ ಆಫ್ ಎ ಹೆಂಗ್ ಬರೆಯೋದು ಅನ್ನೋದನ್ನ ನೋಡೋಣ. So adjoint of A find out ಮಾಡ್ಕೊಳ್ಳೋಣ. ಸೊ ಅಡ್ಜಾಯಿಂಟ್ ಆಫ್ ಎ ಬೇಕಂದ್ರೆ ಕೋಫ್ಯಾಕ್ಟರ್ ಮ್ಯಾಟ್ರಿಕ್ಸ್ ಕಂಡುಹಿಡ್ಕೋಬೇಕು. So A11, next A12, next A13. ಓಕೆನಾ? So next A21, next A22 and A23. So A31, next A32 and A33 find out ಮಾಡ್ಕೊ. ಓಕೆ, ಸೊ ಇಲ್ಲಿ ಏನು ಮಾಡೋಣ, ಮ್ಯಾಟ್ರಿಕ್ಸ್ ಇನ್ನೊಂದ್ಸರಿ ಬರ್ಕೊಳ್ಳೋಣ. ಸೊ ಈಸಿ ಆಗುತ್ತೆ. ಮ್ಯಾಟ್ರಿಕ್ಸ್ ಎ ಏನಿದೆ? 1 1 1, next 0 1 3 and third row elements 1 2 1. Okay, so ಈಗ ಇಲ್ಲಿ ಈಗ 1 ಪ್ಲಸ್ 1 ಮಾಡಿದ್ರೆ ಏನ್ ಬರುತ್ತೆ? 2 ಬರುತ್ತೆ. 2 ಅಂದ್ರೆ ಈವೆನ್ ನಂಬರ್. ಸೊ ಎಲ್ಲೆಲ್ಲಿ ಈವೆನ್ ನಂಬರ್ ಬರುತ್ತೆ ಸೊ ಅಲ್ಲೆಲ್ಲ ಪ್ಲಸ್ ಬರ್ಕೊಳ್ಳೋಣ, ಆಡ್ ನಂಬರ್ ಬರೋ ಕಡೆ ಮೈನಸ್ ಬರ್ಕೊಳ್ಳೋಣ. ಸೊ ಇಲ್ಲಿ ಪ್ಲಸ್, ಇಲ್ಲಿ ನೋಡ್ರಿ 1 ಪ್ಲಸ್ 2 ಅಂದ್ರೆ 3 ಆಯ್ತು. 3 ಅನ್ನೋದು ಆಡ್ ನಂಬರ್, ಸೊ ಮೈನಸ್ ಬರ್ಕೊಂತೀನಿ. ಇಲ್ಲಿ 1 ಪ್ಲಸ್ 3 ಅಂದ್ರೆ 4, 4 ಅಂದ್ರೆ ಈವೆನ್ ನಂಬರ್, ಪ್ಲಸ್ ಬರ್ಕೊಂತೀನಿ. ಅದೇ ತರ ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್. ಸೊ ನೆಕ್ಸ್ಟ್ ಇಲ್ಲಿ ಪ್ಲಸ್, ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್. ಓಕೆ, ಸೊ ನೆಕ್ಸ್ಟ್ ಇನ್ನೊಂದು ವಿಷಯ ತಿಳ್ಕೊಂಡಿರ್ಬೇಕು. ಮೈನರ್ನ ಹೆಂಗ್ ಡಿನೋಟ್ ಮಾಡ್ತೀವಿ? MIJ ಅಂತ ಡಿನೋಟ್ ಮಾಡ್ತೀವಿ. ಓಕೆ, ಕೋಫ್ಯಾಕ್ಟರ್ ಏನಂತ ಡಿನೋಟ್ ಮಾಡ್ತೀವಿ? AIJ ಅಂತ ಡಿನೋಟ್ ಮಾಡ್ತೀವಿ. So actually AIJ is equal to -1 power I plus J into MIJ ಅಂತ ಬರಿತೀವಿ. ಓಕೆ, ಸೊ MIJ ಅಂದ್ರೆ ಮೈನರು, AIJ ಅಂದ್ರೆ ಅದರದ್ದು ಕೋಫ್ಯಾಕ್ಟರ್. ಓಕೆ, ಸೊ ಈಗ ನನಗೆ ಫಸ್ಟ್ ಎಲಿಮೆಂಟ್ಗೆ ಕೋಫ್ಯಾಕ್ಟರ್ ಬೇಕು. ಸೊ ಇಲ್ಲಿ ಏನಾಗುತ್ತೆ ನೋಡಿ, delete first row and first column ಮಾಡಿದ್ರೆ ಏನಾಗುತ್ತೆ? 1 1 ಜ 1 ಮೈನಸ್ 6, 2 3 ಜ 6. ಸೊ 1 ಮೈನಸ್ 6 ಅಂದ್ರೆ ಏನ್ ಬರುತ್ತೆ? 1 ಮೈನಸ್ 6 ಅಂದ್ರೆ ಮೈನಸ್ 5 ಬರುತ್ತೆ. ಓಕೆನಾ?
ಸಾರಿ, ಇಲ್ಲೊಂದು ಮಿಸ್ಟೇಕ್ ಆಗಿದೆ. ಆಕ್ಚುಲಿ ಇಲ್ಲಿ ಮೈನಸ್ ಟು ಬರ್ಕೋಬೇಕು. ಓಕೆ, ಸಾರಿ, ಇದು minus two. So one into one ಅಂದ್ರೆ ಒನ್. ಸೊ ಮೈನಸ್ ಇಲ್ಲಿ ನೋಡಿ, ಮೈನಸ್ ಟು ಇಂಟು ತ್ರೀ ಅಂದ್ರೆ ಮೈನಸ್ ಸಿಕ್ಸ್ ಬರುತ್ತೆ. So minus of minus six will be plus six ಆಗುತ್ತೆ. Okay, so this is one plus six ಆಗುತ್ತೆ. ಸೊ ಒನ್ ಪ್ಲಸ್ ಸಿಕ್ಸ್ ಅಂದ್ರೆ ಸೆವೆನ್. ಓಕೆ, ಸೊ ನೆಕ್ಸ್ಟ್ ನಾವು ಸೆಕೆಂಡ್ ಎಲಿಮೆಂಟ್ಗೆ ಮೈನರ್ನ ಫೈಂಡ್ ಔಟ್ ಮಾಡೋಣ. Sorry, cofactor. Delete first row and second column. Zero into one ಅಂದ್ರೆ ಝೀರೋ. ನೆಕ್ಸ್ಟ್ ಒನ್ ಇಂಟು ತ್ರೀ ಅಂದ್ರೆ ತ್ರೀ ಆಯ್ತು. ಸೊ ಝೀರೋ ಮೈನಸ್ ತ್ರೀ ಅಂದ್ರೆ ಮೈನಸ್ ತ್ರೀ ಆಯ್ತು. Okay, so this is minus three. So next delete first row and third column. Zero into minus two ಅಂದ್ರೆ ಝೀರೋ, ಮೈನಸ್ ಒನ್ ಇಂಟು ಒನ್ ಅಂದ್ರೆ ಒನ್ ಆಯ್ತು. ಝೀರೋ ಮೈನಸ್ ಒನ್ ಅಂದ್ರೆ ಮೈನಸ್ ಒನ್ ಆಯ್ತು ಇದು. Okay, so next A two one ಅಂದ್ರೆ ಸೆಕೆಂಡ್ ರೋ ಮತ್ತೆ ಫಸ್ಟ್ ಕಾಲಮ್ನ ಡಿಲೀಟ್ ಮಾಡೋಣ. Delete second row and first column. ಏನು ಉಳಿತು ಈಗ? One one za one, minus minus two into one ಅಂದ್ರೆ ಮೈನಸ್ ಟು ಆಯ್ತು. So one minus of minus two ಅಂದ್ರೆ ಪ್ಲಸ್ ಟು ಆಯ್ತು. ಸೊ ಒನ್ ಪ್ಲಸ್ ಟು ಅಂದ್ರೆ ತ್ರೀ ಬರೀಬೋದು ಇಲ್ಲಿ. ಓಕೆನಾ? So this is three. Next delete second row, second column. So ಹಂಗಂದ್ರೆ ಇಲ್ಲಿ second row, second column delete ಮಾಡಿದ್ರೆ one one za one, minus one one za one. So one minus one ಅಂದ್ರೆ ಏನಾಯ್ತು? ಜೀರೋ ಆಯ್ತು. So next delete second row and third column. Second row ಮತ್ತೆ ಥರ್ಡ್ ಕಾಲಮ್ ನ ಡಿಲೀಟ್ ಮಾಡಿದ್ರೆ, ಸೊ ಒನ್ ಇಂಟು ಮೈನಸ್ ಟು ಅಂದ್ರೆ minus two, then minus one one za one. So minus two minus one ಅಂದ್ರೆ ಮೈನಸ್ ತ್ರೀ ಆಯ್ತು ಇದು. So this is minus three. Okay, next last column, sorry, last row. Delete third row and first column. So third row ಮತ್ತೆ ಫಸ್ಟ್ ಕಾಲಮ್ ಡಿಲೀಟ್ ಮಾಡಿದ್ರೆ three one za three, minus one one za one. So three minus one ಅಂದ್ರೆ two. Okay, so this is two. Next delete third row, second column. So ಹಂಗಂದ್ರೆ one three za three, minus zero into one ಅಂದ್ರೆ ಜೀರೋ, ತ್ರೀ ಮೈನಸ್ ಜೀರೋ ಅಂದ್ರೆ ತ್ರೀ ಬಂತಿದು. Then last one, delete third row and third column. So one one za one, minus zero into one ಅಂದ್ರೆ ಜೀರೋ. ಸೊ ಒನ್ ಮೈನಸ್ ಜೀರೋ ಅಂದ್ರೆ ಒನ್ ಬಂತು. ಓಕೆ, ಸೊ ಇದನ್ನ ಸಿಂಪ್ಲಿಫೈ ಮಾಡಿ ಬರೆಯೋಣ. ಪ್ಲಸ್ ಸೆವೆನ್ ಇದು. So this is minus three and this is plus two. Okay, so here minus of minus three ಅಂದ್ರೆ ಏನಾಯ್ತು ಇದು? ಪ್ಲಸ್ ತ್ರೀ ಆಯಿತು. ಸೊ ಇದು zero, this is minus three. So ಇಲ್ಲಿ ಲಾಸ್ಟ್ ಇದನ್ನೇನಂತ ಬರೀಬೋದು? Minus one. So minus of minus three ಅಂದ್ರೆ plus three. So this is one. Okay, so ಈಗ ಏನ್ ಮಾಡೋಣ? ಅಡ್ಜಾಯಿಂಟ್ ಎ ಬರೆಯೋಣ. ಸೊ Adjoint of A. Adjoint of A ಅಂದ್ರೆ it is the transpose of the cofactor matrix. Okay, ಇಲ್ಲಿ ಕೋಫ್ಯಾಕ್ಟರ್ ಮ್ಯಾಟ್ರಿಕ್ಸ್ ಏನಿದೆ ನೋಡಿ, 7 3 2 first column, second column ಏನಿದೆ 3 0 3, ಥರ್ಡ್ ಕಾಲಮ್ ಏನಿದೆ -1 3 1. ಸೊ ಇದು cofactor matrix. So actually adjoint of A ಅಂದ್ರೆ transpose of the cofactor matrix. So ಇದಕ್ಕೆ ಟ್ರಾನ್ಸ್ಪೋಸ್ ಮಾಡೋಣ. ಸೊ ಹಂಗಂದ್ರೆ ಏನಾಗುತ್ತೆ ಈಗ? Adjoint of A matrix is equal to transpose ಅಂದ್ರೆ ರೋ ಇರೋದನ್ನೆಲ್ಲ ಕಾಲಮ್ ಆಗಿ ಬರಿಬೋದು ಅಥವಾ ಕಾಲಮ್ ಇರೋದನ್ನೆಲ್ಲ ರೋ ಆಗಿ ಬರೀರಿ. ಸೊ ಫಸ್ಟ್ ರೋನ ನಾನು ಏನ್ ಬರೀತೀನಿ ಈಗ? ಫಸ್ಟ್ ಕಾಲಮ್ ಆಗಿ ಬರೀತೀನಿ, 7 -3 -1. ಸೊ ಸೆಕೆಂಡ್ ರೋನ ಸೆಕೆಂಡ್ ಕಾಲಮ್ ಆಗಿ ಬರೀತೀನಿ, 3 0 3. Then third ರೋನ ಥರ್ಡ್ ಕಾಲಮ್ ಆಗಿ ಬರೀತೀನಿ, 2 3 1. So this is our adjoint of A matrix. ಓಕೆನಾ? ಸೊ ನಮ್ಗೆ ಎ ಇನ್ವರ್ಸ್ ಫಾರ್ಮುಲಾ ಏನ್ ಗೊತ್ತು? A inverse is equal to 1 divided by determinant of A into adjoint of A. ಓಕೆನಾ? ಸೊ ಈಗ ಅಡ್ಜಾಯಿಂಟ್ ಆಫ್ ಎ ಬರ್ದಾಯ್ತು. ಡಿಟರ್ಮಿನೆಂಟ್ ಏನ್ ಬಂದಿದೆ ನಮಗೆ? 9 ಅಂತ ಬಂದಿದೆ. So therefore what we can write? A inverse is equal to 1 by 9 into adjoint of A. Adjoint of A ಏನಿದೆ? 7 3 2, then 3 0 3, next -1 3 and 1. Okay, so this is A inverse. ನಮಗೆ ನೆಕ್ಸ್ಟ್ ಇಕ್ವೇಶನ್ ಏನಿದೆ? Actually equation 1, x is equal to A inverse into B ಅಂತ ಇದೆ, ಹೌದಾ? ಸೊ ಎ ಇನ್ವರ್ಸ್ ಏನ್ ಗೊತ್ತಾಯ್ತು ಈಗ? Sorry, 1 by 9 plus 1 by 9 into, so ಏನಿದೆ ಇಲ್ಲಿ? 7 3 2 and 3 0 3, then last row -1 3 and 1. So this is A inverse into B matrix. So B matrix ಏನಿದೆ ನಮಗೆ? 6 11 0, ಇದು ಕಾಲಮ್ ಮ್ಯಾಟ್ರಿಕ್ಸ್. ಓಕೆನಾ? ನಾವು we can multiply A inverse into B matrix. So ಅವಾಗ ನಮ್ಗೆ ಏನು ಸಿಗುತ್ತೆ? ಎಕ್ಸ್ ಸಿಗುತ್ತೆ. So 1 by 9 into, so take first row and multiply with one column, 7 into 6 ಅಂದ್ರೆ 42, next plus 3 into 11 ಅಂದ್ರೆ 33 ಬಂತು. ಓಕೆನಾ? ಒನ್ ಮಿನಿಟ್, ಇಲ್ಲಿ ನೋಡಿ, ಆಕ್ಚುಲಿ 0, ಸಾರಿ, -3 ಇದೆ. ಸೊ ಈ -3 ಇಲ್ಲಿ, ಸಾರಿ, ಇಲ್ಲಿ ಮೈನಸ್ ಮಿಸ್ ಮಾಡ್ಕೊಂಡಿದ್ದೀವಿ ನಾವು. ಇಲ್ಲಿ ಮೈನಸ್ ಬರೆಯೋಣ. ಓಕೆನಾ? So this is -3. Okay, so transpose ಮಾಡಿದಾಗ ಇದೇನು ಬಂತು ನಮಗೆ? -3 ಬಂತು. ಓಕೆ, ಸೊ ಹಂಗಂದ್ರೆ ಇಲ್ಲಿ ಏನಾಗಬೇಕು? ಇದು ಮೈನಸ್ ಆಗಬೇಕು. So this is minus. Okay, next, sorry, ಈಗ ನೋಡಿ, -3 ಇಂಟು 11 ಅಂದ್ರೆ -33 ಆಗ್ಬೇಕು, ಹೌದಾ? ಸೊ ನಮ್ಗೆ ಇಲ್ಲಿ ಏನು ಬಂತು? ಪ್ಲಸ್ 33 ಬಂತು. ಓಕೆ, ಸೊ ಇದನ್ನ -33 ಮಾಡ್ಕೊಳ್ಳೋಣ. So this is -33.
ನೋಡಿ, ಒಂದು ಸೈನ್ ಮಿಸ್ಟೇಕ್ ಆದ್ರೂ ನಮ್ಮ ಆನ್ಸರೇ ಚೇಂಜ್ ಆಗ್ಬಿಡುತ್ತೆ, ಹೌದಾ? So be aware of signs. Okay, so next 2 into 0 ಅಂದ್ರೆ 0 ಆಗ್ಬಿಡ್ತು. So plus 0. Okay, so next 3 into 6 ಅಂದ್ರೆ 18. Next plus 0 into 11 ಅಂದ್ರೆ ಏನಾಯ್ತು? 0. ಪ್ಲಸ್ 3 ಇಂಟು 0 ಅಂದ್ರೆ 0. ಓಕೆ, ನೆಕ್ಸ್ಟ್ ಈಗ ಲಾಸ್ಟ್ ಕಾಲಮ್, ಸಾರಿ, ರೋನ ಕನ್ಸಿಡರ್ ಮಾಡೋಣ. ಮೈನಸ್ 1 ಇಂಟು 6 ಅಂದ್ರೆ ಮೈನಸ್ 6, ಪ್ಲಸ್ 3 ಇಂಟು 11 ಅಂದ್ರೆ 33, then 1 into 0 ಅಂದ್ರೆ 0. ಓಕೆ, ಸೊ ಈಗ ಬರೆಯೋಣ. ಎಕ್ಸ್ ಮ್ಯಾಟ್ರಿಕ್ಸ್ ಅಂದ್ರೆ ಏನು? X Y Z. So that is equal to 1 by 9 into, so 42 minus 33 ಅಂದ್ರೆ 9 ಬರುತ್ತೆ. So second element 18 plus 0 plus 0 ಅಂದ್ರೆ 18. So third 33 minus 6 ಅಂದ್ರೆ 27. Okay, so 1 by 9 ಅನ್ನು ಒಳಗಡೆ ಮಲ್ಟಿಪ್ಲೈ ಮಾಡಿದ್ರೆ ನಮ್ಗೆ ಏನ್ ಸಿಗುತ್ತೆ? 9 ಬೈ 9 ಅಂದ್ರೆ 1, 18 ಬೈ 9 ಅಂದ್ರೆ 2, 27 ಬೈ 9 ಅಂದ್ರೆ 3. So therefore x is equal to 1 and y is equal to 2 and z is equal to 3. ಓಕೆನಾ? So this is the required solutions. ಓಕೆನಾ? So thank you everyone. Please like this video and share it to your friends and subscribe it. Okay, thank you.